ನನ್ನ ಕಣ್ಣಿಗೆ ಕಾಣ್ತಾನೆ ಇಲ್ಲ ನೀವು ಹೆಣ್ಣು ಥರ,
ಅಯ್ಯೋ, ಮತ್ತೆ ಯಾವ ಥರ?
ಒಂದು ಶಕ್ತಿ ಥರ ನೋಡೋದಷ್ಟೇ.
ಓ ಓಕೆ. ವೈರಾಗ್ಯದ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿ ಅಂತ ಹೇಳಿ ನನ್ನನ್ನು ಎಲ್ಲಿಗೆ ಕಳಿಸ್ಬೇಕು ಅನ್ಕೊಂಡಿದ್ದೀರಾ ಹರಿಜಿ?
ಇಲ್ಲ ಇಲ್ಲ ನೋಡಿ,
ಆಮೇಲೆ ನಾನು ಅದು ಕಂಪ್ಲೀಟ್ ಮಾಡಿದೆ. ಲಾಸ್ಟ್ ಪ್ರೋಸೆಸ್ ಶಿವ ಮೆಡಿಟೇಷನು. ಅದು ಏನಾಯ್ತಂದರೆ ನನ್ನ ಒಳಗೆ ಇಷ್ಟು ದಿನ ಇದ್ದಿದ್ದ ಕಾನ್ಫ್ಲಿಕ್ಟ್ಸ್ ಎಲ್ಲ ಅಟ್ ಎ ಟೈಮ್ ಡೆಸ್ಟ್ರಾಯ್ ಆಯಿತು ನನಗೆ ಆ ಪ್ರೋಸೆಸ್ಸಲ್ಲಿ.
ನಿಮ್ಮ ಪಾರ್ಟ್ನರ್ ಹತ್ರ ಅಥವಾ ನಿಮ್ಮ ಅಮ್ಮನ ಹತ್ರ ಅವ್ರೊಳಗಿರ್ತಕ್ಕಂಥ ಶಕ್ತಿನ ನೋಡಿದ್ರೆ ನೀವು ಬಿಟ್ಟೋಗ್ಬೇಕು ಅನ್ಸುತ್ತಾ? ದೇವ್ರ ಹತ್ರ ಹೋಗ್ಬೇಕು, ದೇವನ ಹತ್ರ ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಇದು ನಮ್ಮ ಮನಸ್ಸನ್ನೇ ನಾವು ಪಾಸಿಟಿವ್ ಶೇಡಿಗೆ ತಗೊಂಬಂದ್ರೆ, ಈ ಆಧ್ಯಾತ್ಮನ ಓದಿ ತಿಳ್ಕೊಂಡ್ರೆ ವೈರಾಗ್ಯನೂ ಸಹಜವಾಗಿ ಇದೇ ಥರ ಅರ್ಥ ಆಗೋದು.
ಹ್ಮ್.
ನನ್ನ ಈ ವೈರಾಗ್ಯಗಳು ನಾನು ಇದೆಲ್ಲದಕ್ಕಿಂತ ಶ್ರೇಷ್ಠವಾಗಿರೋದಷ್ಟೇ ನಾವು ನೋಡಬೇಕೇ ವಿನಃ ಯಾವಾಗಲೂ ನಾವು ಕೆಳಗಡೆ ಹೋಗ್ಬಾರ್ದಲ್ಲ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನು ಇದನ್ನ ಇಟ್ಕೊಂಡೆ, ಸ್ವ ಅಧ್ಯಯನದ ಮುಖಾಂತರ ಕಲ್ತಿರೋ ಅಂಥದ್ದು ಇದೆಲ್ಲ. ಈ ಕನಸಲ್ಲಿ ಯಾರೋ ಸ್ವಾಮಿಗಳು ಅಲ್ಲಿ ಕುತ್ಕೊಂಡು ಕರೆದಂಗಿತ್ತು. ಸಹಜವಾಗಿ ಆತಂಕ ಆಗಿದೆ, ಅವರು ಕಷ್ಟಪಟ್ಟು ನಮ್ಮನ್ನು ಹಿಡ್ದಿಟ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೂ ಆಗಿಲ್ಲ.
ಓಕೆ. ಹ್ಮ್
ಸೊ ನಮ್ಮದು ಯಾವಾಗ ಈಗ ನೋಡಿ ಜೀವನದ ವ್ಯವಸ್ಥೆನಲ್ಲಿ ಹಂಗೆ ಯಾವುದು ದೊಡ್ಡದಾಗುತ್ತೋ ಮನುಷ್ಯ ಅಲ್ಲಿಗೆ ಹೋಗ್ತಾರೆ, ಯಾವುದು ಚಿಕ್ಕದಿರುತ್ತೋ ಮನುಷ್ಯ ಅದನ್ನು ತಗೊಳಲ್ಲ.
ಹ್ಮ್ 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 ಹ್ಮ್
ಸೊ ಹಂಗೆ ನನ್ನ ಕತೆ ಆಯಿತು. ನಾನು ಅದುವರೆಗೂ ನಾನು ಏನಂದ್ಕೊಂಡಿದ್ದೆ, ಕಿಕ್ ಬಾಕ್ಸಿಂಗ್ನಲ್ಲಿ ವಿನ್ ಆಗದೆ ದೊಡ್ಡದು, ಮತ್ತು ರನ್ನಿಂಗಲ್ಲಿ ಓಡಿ ಇದು ಮಾಡದೆ ದೊಡ್ಡದು ಅಂದ್ಕೊಂಡಿದ್ದೆ.
ಹ್ಮ್. ಬಾಕ್ಸರ್. ಹ್ಮ್. ಓಕೆ.
ಸಡನ್ನಾಗಿ ನನಗೆ ಈ ಥರ ಇದ್ದಿದ್ದ ವ್ಯಕ್ತಿಗೆ ಇನ್ನೊಂದು ಥರದ ಆಲೋಚನೆಗಳು ಬಂದು ಇನ್ನೊಂದು ಥರದ ಮನಸ್ಥಿತಿ ಕ್ರಿಯೇಟ್ ಆಯ್ತಲ್ಲ, ಆವಾಗ ಅದು ನನಗೆ ದೊಡ್ಡದು ಅನ್ನಿಸ್ತು.
ಹ್ಮ್ ಹ್ಮ್
ಇದೆಲ್ಲದಕ್ಕಿಂತ ಶ್ರೇಷ್ಠವಾಗಿರೋದಷ್ಟೇ ನಾವು ನೋಡಬೇಕೇ ವಿನಃ ಯಾವಾಗಲೂ ನಾವು ಕೆಳಗಡೆ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಇಟ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಅನುಭವಗಳು ನನಗೆ ಬರ್ತಾ ಹೋದಾಗ ಯಾವಾಗ ನನಗೆ ಸೃಷ್ಟಿ ಅರ್ಥ ಆಯಿತು, ಇನ್ನೊಂದು ಥರದಾದಂಥ ಒಂದು ರಿಯಲೈಸೇಷನ್ ಆಯ್ತು ನನಗೆ.
ಹ್ಮ್ ಹ್ಮ್. ಓಕೆ, ಇಲ್ಲಿ ಏನಿದೆ ಗುರುಗಳೇ? ಈ ಕಡೆ ಎಲ್ಲ ಮರಗಳೆಲ್ಲ ನೋಡ್ತೀವಿ.
ಇದು ನಿಮಗೆ ಧ್ಯಾನದ ಭಗವತಿ ಅಂತ ಹೇಳ್ಬಿಟ್ಟು ಅಲ್ಲಿ ಅದೇ ಸ್ಪಾಟಲ್ಲಿ ಅವರು ಕಾಡಪ್ಪನವರು ಲೀನ ಆಗ್ತಾ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರು ಹೋಗ್ತಾ ಹೋದಂಗೆ ಹೋಗ್ತಾ ಹೋದಂಗೆ ಅವರು ಸದೃಶ್ಯ ಅದೃಶ್ಯ ಆಗ್ತಾ ಹೋದರು.
ಹ್ಮ್
ಸೊ ಈಗ ನೀವು ಕಾಂತಾರ ಮೂವಿನಲ್ಲಿ ನೋಡ್ತೀರಲ್ಲ, ಸೇಮ್ ಅದೇ ಥರ ಇಲ್ಲೂ ಕೂಡ ಅವರು ಒಂದು ಅದೃಶ್ಯರಾಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಈಗ ಸೈನ್ಸು ಕೂಡ ಪ್ರೂವ್ ಮಾಡ್ತಾ ಇದೆ.
ಹ್ಮ್
ಏನಂತ ಹೇಳಿದ್ರೆ, ಒಂದು ಸೆಲ್ಲು ಅದಕ್ಕೆ ತೀಕ್ಷ್ಣವಾದಂತಹ ಒಂದಿಷ್ಟು ಶಾಖ ಬಂದರೆ ಅದು ನಮ್ಮ ಸೆಲ್ಲು ಈಗ ನಿಮ್ಮೊಳಗೆ ಒಂದು ಇದು ತೂರಿದ್ರೆ, ಏನೋ ಒಂದು ಬೆಂಕಿ ಚೆಂಡು ತೂರಿದ್ರೆ ನೀವು ಸದೃಶ್ಯ ಆಗಲ್ವ, ಅದೇ ಥರ ಅವರು ಸಾಧನಾತ್ಮಕವಾಗಿ ಮಾಡ್ಕೊಂಡಿರ್ತಕ್ಕಂತಹ ಎಲ್ಲ ಶಕ್ತಿಗಳಿಂದ ಅವರು ಅದೃಶ್ಯ ಆದರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದು ಸ್ಪಾಟ್ ಅದು.
ಹ್ಮ್ ಹ್ಮ್
ಅದಕ್ಕೆ ನಾವು ಅಲ್ಲಿ ಒಂದು ಅವಾಗಿಂದನೂ ಅದು ಅಲ್ಲಿ ಒಂದು ಗಿಡ ನೆಟ್ಟಿ ಇದು ಮಾಡಿದರು.
ಹ್ಮ್. ಓಕೆ.
ಈಗ ಒಂದು 70-80 ವರ್ಷದಿಂದ ಅದನ್ನು ಹಾಕಿ ಅಲ್ಲಿ ಸ್ಪಾಟ್ನ ನಾವು ಮೇಂಟೈನ್ ಮಾಡ್ತಾಯಿದ್ದಾರೆ. ಆದರೆ ಹಿಂದ್ಗಡೆನೆ ಕಲ್ಯಾಣಿ ಇದೆ.
ಹ್ಮ್.
ಒಬ್ಬರು ಸಾಧನೆಗೆ ಬಂದವರಿಗೆ, ಒಂದು ಸಾಧನೆ ಅಂತ ಹೇಳಿದ್ರೆ ಬಂದವರಿಗೆ ಏನೇನು ಬೇಕು ಆಗಿನ ಕಾಲಕ್ಕೆ ಅದೆಲ್ಲವೂ ಇಲ್ಲಿದೆ.
ಓಕೆ, ಹೋಗ್ಬೋದು ಅಲ್ಲಿ. ಹ್ಮ್ ಹ್ಮ್. ಓಕೆ, ಕಲ್ಯಾಣಿ.
ಕಲ್ಯಾಣಿ ಇದೆ ನೀರಿಗೋಸ್ಕರ, ಬೆಟ್ಟದಿಂದ ಹರಿದು ಬಂದಂಥ ನೀರು ಇಲ್ಲಿ ಕಲೆಕ್ಟ್ ಆಗುತ್ತೆ.
ಓಕೆ. ಹ್ಮ್
ಅದಾದಮೇಲೆ ತಕ್ಷಣವೇ ನಿಮಗೆ ಧ್ಯಾನದ ಕುಟೀರಗಳಿದೆ.
ಹ್ಮ್ ಹ್ಮ್
ಧ್ಯಾನದ ಕುಟೀರ ಇನ್ನೊಂದು ತೋರಿಸ್ತೀನಿ. ಅದಾದ ಮೇಲೆ ನಿಮಗೆ ಧ್ಯಾನ ಮಾಡೋದಕ್ಕೆ ಅಂತಲೇ ಮರಗಿಡಗಳಿದೆ. ಅದು ಕೆಳಗಡೆನೇ ಸ್ಪೇಷಿಯಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದಾದಮೇಲೆ ಇದೊಂದು ಮುಕ್ತಿಗಾಗಿ ಒಂದು ಪರ್ಫೆಕ್ಟ್ ಸ್ಪಾಟ್ ಇದು.
ಸೆಲ್ಫ್ ರಿಯಲೈಸೇಷನ್ನು ಮುಕ್ತಿಗಾಗಿ.
ಓಕೆ. ಇದೆಲ್ಲ ಇದೇನು ಮಾಡಿಫೈ ಮಾಡಿಲ್ಲ. ಈ ಸಭಾಂಗಣ ಆಗಿರ್ಬೋದು, ಈ ಕಡೆ ಎಲ್ಲ ಕಟ್ಟಡಗಳೆಲ್ಲ ನೋಡ್ತಿದ್ದೀವಲ್ಲ, ಮಾಡಿಫೈ ಮಾಡಿಲ್ಲ.
ಇದೇನು ಮಾಡಿಫೈ ಮಾಡಿಲ್ಲ, ಬಟ್ ಅದರ ಆಲ್ಟರ್ನೇಟಿವ್ಸ್ ಮಾಡಿದ್ದಾರೆ.
ಓಕೆ.
ಸೊ ಆಗಿನ ಸಹಜವಾಗಿ ಇರ್ತಕ್ಕಂತಹ ಈ ಗುರುಗಳೆಲ್ಲರೂ ಅವಾಗ ಅವ್ರಿಗೆ ಶಕ್ತಾನುಸಾರವಾಗಿ ಎಷ್ಟೆಷ್ಟು ಆಗುತ್ತೋ ಅಷ್ಟನ್ನು ಅವ್ರು ಬಿಲ್ಡ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್.
ಈಗ ನಮ್ಮ ಸ್ವಲ್ಪ ಈ ಹಿಂದಿನ ಗುರುಗಳು ಅವರು ಪಾಪ ಎಫರ್ಟ್ ಹಾಕಿ ಇದನ್ನೆಲ್ಲವನ್ನು ಕೂಡ ಒಂದು ರೀತಿ ನೀತಿಗೆ ಶೇಪಿಗೆ ತಂದು ನಿಲ್ಲಿಸಿದ್ದಾರೆ.
ಓಕೆ.
ಸೊ ಅವರು ಅದು ಪ್ಯೂರಾಗಿ ಇದು ಯಾವುದೇ ಇದಕ್ಕೆ ಒಳಪಡಲ್ಲ.
ಹ್ಮ್.
ಈಗ ಒಬ್ಬರು ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾರೆ ಅದು ನನಗೆ ಬೆನಿಫಿಟ್ ಬರಬೇಕು ಅಂತ ಇನ್ವೆಸ್ಟ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಇಲ್ಲಿನ ಬಂದಂಥ ಸಾಧಕರುಗಳು ಯಾರೂ ಆ ಥರ ಅಲ್ಲ, ಭಾಳ ನಿಸ್ವಾರ್ಥ.
ನಿಸ್ವಾರ್ಥ ಸೇವೆ.
ಸರಿ, ಈ ಸುಮ್ಮನೆ ಇದನ್ನೆಲ್ಲ ಮಾಡೋದಕ್ಕೆ ಒಂದು 10-15 ಲಕ್ಷ
ಖಂಡಿತ ಆಗುತ್ತೆ.
ಆಗುತ್ತೆ. ಇದು ಆರ್ಗನೈಸ್ಡಾಗೆ ಇಲ್ಲಿ ಲೇಬರ್ಸ್ ಹೊಂಚೋದು, ಇಲ್ಲಿ ಸಿಮೆಂಟ್ ಹಂಚೋದು ಭಾಳ ಕಷ್ಟ ಇದೆ.
ಹ್ಮ್. ಹ್ಮ್.
ಸೊ ಹಂಗಾಗಿ ಅವರು ಇದನ್ನು ಒಂದು ಲೆವೆಲಿಗೆ ತರಬೇಕು ಅಂದರೆ ಅಷ್ಟಿದೆ. ನಿಸ್ವಾರ್ಥದಿಂದನೇ ಅವ್ರು ಬಂದು ಸೇವೆ ಮಾಡಿ ಇಷ್ಟನ್ನು ಆರ್ಗನೈಸ್ಡ್ ಮಾಡಿ ಕೊಟ್ಟೋಗಿದ್ದಾರೆ. ಬಟ್ ಭಾಳ ಮತ್ತು ಇಲ್ಲಿ ಬಂದಿರೋದು ಕಷ್ಟನೇ, ಯಾಕೆಂದರೆ ಇಲ್ಲೇನು ಎಂಟರ್ಟೈನ್ಮೆಂಟ್ ಇಲ್ಲ, <laughs> ನೆಟ್ವರ್ಕೇ ಸಿಗಲ್ಲ.
ಹ್ಮ್. ನೆಟ್ವರ್ಕೇ ಸಿಗಲ್ವಲ್ಲ ಇಲ್ಲಿ.
ಇಲ್ಲಿ ಬಂದರೆ ನೀವು ಆಟೋಮೆಟಿಕ್ಕಾಗಿ
ಅಕ್ಕಪಕ್ಕ ಮನೇನೂ ಇಲ್ಲ. ಅಲ್ಲೊಂದು 50 ಮನೆಗಳನ್ನ ನೋಡ್ತೀವಿ. ಅದಾದ ನಂತರ ಇನ್ನು ತಿಂಡಿ ತಿನ್ಬೇಕು ಅಂದ್ರೆ ನಾವು ಕೆಳಗಡೆ ಹೋಗಿ ತಿನ್ಕೊಂಡಿದ್ದು.
ಕೆಳಗಡೆ ಹೋಗಿ ತಿನ್ಬೇಕು. ಸೊ ಹಂಗಾಗಿ ಆ ಥರದ್ದೊಂದು ಸ್ಪಾಟ್ ಇದು. ಸೊ ಹಂಗಾಗಿ ಇದು ಪವಿತ್ರ ಸ್ಥಳನೇ. ಇಲ್ಲಿಗೆ ಬರೋ ಅಂಥ ವ್ಯಕ್ತಿಗಳಿಗೆ ಆ ಮನಸ್ಥಿತಿ, ಸಾಧನೆಯ ಕಠೋರ ಸಾಧನೆಯ ಮನಸ್ಥಿತಿ ಇರಬೇಕೆ ಬಿಟ್ಟರೆ ಸುಮ್ಮನೆ ನಾನು ಬಂದೆ ಹೋದೆ ಅಂತ ಹೇಳಿದ್ರೆ ಇಲ್ಲೇನು ಪಡ್ಕೊಳಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲಿಗೆ ಬರಬೇಕು ಅಂದರೆ ಒಂದಿಷ್ಟು ಕ್ಯಾರೆಕ್ಟರಿಸ್ಟಿಕ್ಸು, ಗುಣಗಳು ಅಲ್ಲಿಂದ ಎಂಟ್ರೆನ್ಸಿಂದನೇ ಬೈಫರ್ಕೇಟ್ ಆಗಿ ಬಂದ್ಬಿಡ್ತವೆ.
ಓಕೆ.
ನೋಡಿದಿರಲ್ಲ ಇವತ್ತಿನ ಕಾಲದಲ್ಲಿ, ಇದು ಅರ್ಧ ಗಂಟೆ ಕುತ್ಕೊಳಕ್ಕಾಗಲ್ಲ ನೀವಿಲ್ಲಿ.
ಹ್ಮ್.
ಯಾಕೆಂದರೆ ಇವತ್ತಿನ ಕಾಲದ ಒಂದು ಎಂಗೇಜ್ಮೆಂಟಲ್ಲಿ, ಮೊಬೈಲ್ ಎಂಗೇಜ್ಮೆಂಟು, ಮೀಡಿಯಾಗಳ ಎಂಗೇಜ್ಮೆಂಟು ಎಲ್ಲ ಇದರಲ್ಲಿ ಅರ್ಧ ಗಂಟೆ ಕುತ್ಕೊಳೋದು ಕಷ್ಟ ಇದೆ.
ಕರೆಕ್ಟ್.
ಬಟ್ ನೀವು ನಂಬ್ತೀರಾ, ನಾವಿಲ್ಲಿಗೆ ಬಂದು 6 ತಿಂಗ್ಳುಗಟ್ಟಲೆ ನಾವು ಅನುಷ್ಠಾನ ಮಾಡಿದ್ದೀವಿ.
ಹ್ಮ್.
6 ತಿಂಗ್ಳುಗಟ್ಟಲೆ ಅನುಷ್ಠಾನ ಮಾಡಿದ್ದೀವಿ. ಅನುಷ್ಠಾನ ಅಂದರೆ ಏನಿಲ್ಲ, ಎಲ್ಲ ಬಿಟ್ಟು ಬಂದು ಕುತ್ಕೊಳೋದಷ್ಟೇ.
ಹ್ಮ್. ಎಲ್ಲರೂ ಬರ್ತಾರಾ?
ನಮ್ಮ ಸಾಧಕರು ಯಾರ್ಯಾರಿದ್ದಾರೆ ಅವ್ರನ್ನ ಕರೆಸ್ಕೊಂಡು, ಅವಾಗವಾಗ ಕರೆಸ್ಕೊಂಡು ನಾವಿಲ್ಲಿ ಒಂದಿಷ್ಟು ಅನುಷ್ಠಾನ ಅಂದರೆ ನನಗೆ ಯಾವಾಗಲೂ ಕೂಡ ಒಂದೇನಿತ್ತು ಅಂದರೆ ನಂದು ಪ್ರಾಕ್ಟಿಕಲ್ ಲರ್ನಿಂಗು.
ಓಕೆ. ಹ್ಮ್. ಹ್ಮ್. ಹ್ಮ್.
ಯಾವತ್ತೂ ನಾನು ಸುಮ್ಮ ಸುಮ್ಮನೆ ನಂಬಲ್ಲ.
ಓಕೆ.
ಸೊ ನನಗೆ ಗೊತ್ತಾಗೋ ತನಕನೂ ಅದು ಬಿಡೋದಿಲ್ಲ.
ಹ್ಮ್.
ಸೊ ಹಿಂಗಿರೋ ಅಂಥ ವ್ಯಕ್ತಿ ನಾನು.
ಹ್ಮ್.
ಅದಕ್ಕೋಸ್ಕರ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಯಾರನ್ನೂ ತುಂಬ ಕೇಳೋಕ್ಕೋಗಲ್ಲ. ಈ ಸ್ಪೇಸ್ ಬಗ್ಗೆ ತುಂಬ ಕೇಳೋಕ್ಕೋದ್ರೆ ಯಾರು ಒಬ್ಬೊಬ್ಬರು ಒಂದೊಂದು ಥರ ಹಿಸ್ಟ್ರಿ ಹೇಳ್ತಾರೆ.
ಹ್ಮ್.
ಸೊ ಅದಕ್ಕೆ ಇದನ್ನು ಸಂಪೂರ್ಣವಾಗಿ ಗ್ರಹಿಸಬೇಕು ಅಂತಲೇ ನಾವು 6 ತಿಂಗಳುಗಟ್ಟಲೆ ಬಂದು ಇಲ್ಲೇ ಇದ್ದು ಗುರುಗಳು ಸೇವೆ ಮಾಡಿ ನಾವು ಇಲ್ಲಿ ಇದನ್ನೆಲ್ಲ ಮಾಡಿದ್ವಿ.
ಹ್ಮ್. ಹ್ಮ್.
ಇದನ್ನು ಸ್ವ ಅಧ್ಯಯನ ಅಂತ ಹೇಳ್ತೀವಲ್ಲ, ಆ ಸ್ವ ಅಧ್ಯಯನದ ಮುಖಾಂತರ ಕಲ್ತಿರೋ ಅಂಥದ್ದು ಇದೆಲ್ಲ.
ಹ್ಮ್. ಓಕೆ.
ಸೊ ಹಂಗಾಗಿ ಇದು ನಮಗೆ ಸಂಪೂರ್ಣವಾಗಿ ಆ ಜ್ಞಾನ, ಇಲ್ಲಿಂದ ಏನು ಜ್ಞಾನ ಅದನ್ನು ನಾನು ನಿಮಗೆ ಭಾಳ ಹೇಳ್ತಾ ಹೋದ್ರೆ ತುಂಬ ಆಗ್ಬಿಡುತ್ತೆ.
ಹೇಳೋಣ ಬನ್ನಿ, ಆ ಕತೆ ಕೇಳಬೇಕು ನಿಮ್ಮ ಅನುಭವದ ಮಾತುಗಳನ್ನ.
<laughs>
ಯಾಕೆಂತ ಹೇಳಿದ್ರೆ ಇಲ್ಲಿ ವಿಶೇಷವಾಗಿದೆ, ಆಲ್ರೆಡಿ ಹೇಳ್ದಂಗೆ ಹೆಸರೇ ವಿಶೇಷ. ನಿಮ್ಮ ಏನು ಮನೋಭಾವನೆ ಆಗಿರ್ಬೋದು, ಇಲ್ಲಿ ತತ್ವ ಸಿದ್ಧಾಂತಗಳೇ ಒಂದು ರೀತಿಯಾಗಿ ಸ್ಪೆಷಲ್ ಆಗಿದೆ. ಆಯಿತು, ನಿಮ್ಮಲ್ಲಿ ಹೇಗೆ ಪರಿವರ್ತನೆ ಹೇಳ್ತಾ ಇದ್ರಿ, ಹೇಳ್ತಾ ಬಂದ್ರಿ. ನಾನು ಬೇರೆ ಏನೋ ಬಾಕ್ಸರ್ ಆಗಬೇಕಂತ ಹೊಟ್ಟೆ, ಫೇಮಸ್ ರನ್ನರ್ ಆಗಬೇಕು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಲಿಂಪಿಕ್ ಹೊಡೆದೇ ಹೊಡಿಬೇಕು ಅಂತ ಕನಸೆಲ್ಲ ಕಂಡವರು ನೀವು. ಹರಿಜಿ ಆಗಿದ್ದು ಹೇಗೆ, ಅಲ್ಲಿಂದ ಹೇಗೆ ಜರ್ನಿ ಸ್ಟಾರ್ಟ್ ಆಯಿತು?
ಯಾವಾಗ ನನಗೆ ಸೃಷ್ಟಿ ಅರ್ಥ ಆಯಿತೋ, ಸೃಷ್ಟಿ ಅಂತ ಹೇಳಿದ್ರೆ ಈ ಮನುಷ್ಯನ ಮೂಲಭೂತವಾಗಿರ್ತಕ್ಕಂಥ ಶಕ್ತಿಯ ಒಂದು ಪ್ರಭೆ ಎಲ್ಲಿದೆ, ಅವನು ಮನುಷ್ಯ ಆಗೋದಕ್ಕೆ ಏನು ಕಾರಣ, ಮನುಷ್ಯನ ನಿಜವಾದ ಸ್ವರೂಪ ಏನು, ಅವನು ನಿಜವಾಗ್ಲೂ ಇಲ್ಲಿ ದೈವತ್ವ ಅನ್ನೋದು ಇದೆಯಾ, ಇದೆಲ್ಲವೂ ನನಗೆ ಸಂಪೂರ್ಣವಾಗಿ ಅರ್ಥ ಆದಮೇಲೆ ನನಗೆ ಇನ್ನೊಂದು ಥರದಾದಂಥ ಒಂದು ಸ್ಥಿತಿ ಬರುತ್ತೆ. ಈ ಸೃಷ್ಟಿನೇ ಅರ್ಥ ಆದಮೇಲೆ ಸೃಷ್ಟಿನಲ್ಲಿರ್ತಕ್ಕಂಥದ್ದು ಎಲ್ಲವಲ್ಲೂ ಕೂಡ ಶಕ್ತಿನ ನೋಡೋದಕ್ಕೆ ಸಾಮಾನ್ಯವಾಗಿ ಈ ಸೃಷ್ಟಿನಲ್ಲಿರ್ತಕ್ಕಂಥದ್ದು ಇನ್ನೊಂದು ಥರದ ಮನಸ್ಥಿತಿ ನನಗೆ ಕ್ರಿಯೇಟ್ ಆಯಿತು. ಆದರೆ ಈ ಸೃಷ್ಟಿನಲ್ಲಿರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ಒಂದು ಶಕ್ತಿಯ ರೂಪದಲ್ಲಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ನನಗೆ ಎಲ್ಲಿಂದ ಸ್ಟಾರ್ಟ್ ಆಯಿತು? ಅನ್ಪ್ರಿಜಿಡಿಯಸ್ನೆಸ್ಸಿಂದ ಸ್ಟಾರ್ಟ್ ಆಯಿತು. ಪೂರ್ವಾಗ್ರಹ ಪೀಡಿತ ಆ ಅನ್ಪ್ರಿಜಿಡಿಯಸ್ನೆಸ್ ಡ್ರಾಪ್ ಆದಾಗ ಎಲ್ಲರನ್ನೂ ಸಮನಾಗಿ ನೋಡುವಂಥ ದೃಷ್ಟಿಕೋನ ಬೆಳೀತು. ಅದಾದ ಮೇಲೆ ನನಗೆ ಸೃಷ್ಟಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೃಷ್ಟಿ ಅರ್ಥ ಆದಮೇಲೆ ಇನ್ನೊಂದು ರೀತಿಯಾದಂಥ ಒಂದು ರಿಯಲೈಸೇಷನ್ ಬಂತು. ಎಲ್ಲರಲ್ಲೂ ಶಕ್ತಿಯನ್ನು ನೋಡುವಂತಹ ಒಂದಿಷ್ಟು ದೃಷ್ಟಿಕೋನ ನನ್ನಲ್ಲಿ ಬೆಳೀತು. ಈಗ ನಿಮ್ಮನ್ನು ನಾನು ಹೆಣ್ಣು ಅಂತ ನೋಡೋಕ್ಕಾಗ ನನ್ನ ಕಣ್ಣಿಗೆ ಕಾಣ್ತಾನೆ ಇಲ್ಲ ನೀವು ಹೆಣ್ಣು ಥರ
ಅಯ್ಯೋ ಹರಿಜಿ ಅವ್ರೆ, ಹಿಂಗೆ ಹೇಳ್ಬಿಟ್ರೆ ಹಿಂಗೆ ನೀವು.
ಅಲ್ಲ. ಈಗ ದೃಷ್ಟಿಕೋನ ಅಂದರೆ ಈ ಥರ ನನಗೆ ಸ್ಟಾರ್ಟ್ ಆಯಿತು.
ಹಾಂ, ಓಕೆ.
ಈಗ ನಾನು ನಿಮ್ಮನ್ನು ಹೆಣ್ಣಿನ ಥರ ನೋಡೋಕ್ಕಾಗಲ್ಲ, ಅವರನ್ನು ಗಂಡು ಥರನೂ ನೋಡೋಕ್ಕಾಗಲ್ಲ, ಒಂದು ಶಕ್ತಿ ಥರ ನೋಡೋದಷ್ಟೇ.
ಮತ್ತೆ ಯಾವ ಥರ? ಓ, ಓಕೆ.
ಒಂದು ಶಕ್ತಿ ಅಂತ ಹೇಳಿದ್ರೆ ನಿಮ್ಮಲ್ಲೂ ಆ ಪರಿಪೂರ್ಣ ಶಕ್ತಿ ಇದೆ, ನಿಮಗೆ ಅರ್ಥ ಆಗ್ದಲೇ ಇರ್ಬೋದು, ಅದು ನನಗೆ ಕಾಣುತ್ತೆ. ಈಗ ನಾನು ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ಕೊಂಡ್ರೆ probably you may not understand, ಇದೆಲ್ಲ ಸುಮ್ಮನೆ ಸುಮ್ಮನೆ ಹೇಳ್ತಾ ಇರಿ ಇವರು ಅಂತ ಅನಿಸುತ್ತೆ. ಬಟ್ ಅದು ನಾನು ನೋಡೋವಂತಹ ಶಕ್ತಿ, ನಾನು ನೋಡೋವಂಥ ದೃಷ್ಟಿಕೋನನೇ ಬೇರೆ, ನೀವು ನನ್ನನ್ನು ನೋಡೋವಂಥ ದೃಷ್ಟಿಕೋನನೇ ಬೇರೆ. ಸೊ ಫಿಸಿಕಲ್ ನಮಗೆ ಯಾವಾಗ ಟ್ರಾನ್ಸ್ಫಾರ್ಮೇಷನ್ ಆಯಿತು, ನಾನು ಫಿಸಿಕಲ್ನೆಸ್ಸಿಂದ ಟ್ರಾನ್ಸೆಂಡ್ ಆಗಿ ಒಂದು ಸಟಲ್ ಡೈಮೆನ್ಷನಿಗೆ ಬಂದ್ಬಿಟ್ಟೆ.
ಓಕೆ
ಸೊ ಅದನ್ನು ನಾನು ಡೈಮೆನ್ಷನ್ ಆಫ್ ಎನರ್ಜಿ ಅಂತ ಕರಿತೀನಿ.
ಓಕೆ, ಸೈನ್ಸ್ ಥರ ಮಾತಾಡ್ತೀರ, ಒಳ್ಳೆ ಲಾಜಿಕ್ಕಾಗಿ ಮಾತಾಡ್ತಾ ಇದ್ದೀರ.
ಇಲ್ಲ ಇಲ್ಲ, ನನಗೆ ಲಾಜಿಕ್ಕೇ ಬರಲ್ಲ.
ಅಂದರೆ ನಮ್ಗೆ ಹಂಗೆ ಅನ್ಸುತ್ತೆ ಹೊಸ ವಿಚಾರಗಳೆಲ್ಲ, ಏನಪ್ಪ ಇದು ಅರ್ಥನೇ ಆಗದಿರೋಂಥ ವಿಚಾರಗಳಲ್ವಾ?
ನಿಮಗೆ ಅರ್ಥ ಆಗ್ತಿಲ್ವಾ?
ಅಂದರೆ ಲೈಕ್ ನಮ್ಮಲ್ಲೂ ಒಂದು ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಹಂಗಾಗಿ ಹೌದು, ಅಷ್ಟೊಂದು ಶಕ್ತಿ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಲ್ಲೂ.
ನೀವು ಒಂದು ಸತಿ ನಂದು ಒಂದು ವೈರಾಗ್ಯ ಅಂತ ಒಂದು ಕ್ಲಾಸ್ ಇದೆ, ದಯವಿಟ್ಟು ಒಂದು ಸತಿ ಎರಡೇ ದಿನ ನೀವು ಬಿಡುವು ಮಾಡ್ಕೊಳ್ಳಿ. ನಾನು ನಿಮಗೆ ಶಕ್ತಿಯನ್ನು ನಿಮಗೆ ತೋರಿಸ್ಲಿಲ್ಲ ಅಂದರೆ ನೀವು ಹೋಗ್ಬಿಡಿ ಅಲ್ಲಿಂದ.
ಅಲ್ಲ, ವೈರಾಗ್ಯ ಅಂತೇಳಿ ನಂಗೆ ಜೀವನದ ಬಗ್ಗೆನೇ ವೈರಾಗ್ಯ ಬಂದ್ಬಿಟ್ರೆ ಹೇಗೆ?
ಈಗ ನೋಡಿ, ನಾವು ವೈರಾಗ್ಯನ
ವೈರಾಗ್ಯದ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿ ಅಂತ ಹೇಳಿ ನನ್ನನ್ನು ಎಲ್ಲಿಗೆ ಕಳಿಸ್ಬೇಕು ಅನ್ಕೊಂಡಿದ್ದೀರಾ ಹರೀಶ್?
ಇಲ್ಲ ಇಲ್ಲ ನೋಡಿ, ನಾವು
ವೈರಾಗ್ಯ ಅಂದರೆ ಸಹಜವಾಗಿ ನಮ್ಮ ಯಂಗ್ ಜನ್ರೇಷನ್ಗೆ ಅನ್ಸೋದಂಗೆನೆ, ಎಲ್ಲವನ್ನು ಬಿಟ್ಟು ವೈರಾಗ್ಯ ಪಡಿ ಅಂತ, ಆ ಥರ ಕ್ಲಾಸ.
ಕರೆಕ್ಟಲ್ಲ, ನಾವು ಏನು ಬಿಡೋ ಅಂಥದ್ದು ಇದನ್ನ ನಾವು ಅದೇ ಹೇಳೋದು.
ಈ ಆಧ್ಯಾತ್ಮನ ಓದಿ ತಿಳ್ಕೊಂಡ್ರೆ ವೈರಾಗ್ಯನೂ ಸಹಜವಾಗಿ ಇದೇ ಥರ ಅರ್ಥ ಆಗೋದು. ನನ್ನ ಈ ವೈರಾಗ್ಯಗಳು, ನಾನು 4 ಸ್ಟೇಜ್ ಹೇಳದ್ನಲ್ಲ, ಅವು ವೈರಾಗ್ಯಗಳು ಅಂತ ನಾನು ಹೇಳೋದು.
ಓಕೆ.
ಮೊದಲಿಗೆ ನಿಮ್ಮೊಳಗಿರ್ತಕ್ಕಂತಹ ಒಂದು ದೃಷ್ಟಿಕೋನ ಏನಿದೆ ಅದು ಬದಲಾಗಬೇಕು. ನೀವು ವ್ಯಕ್ತಿನ ವ್ಯಕ್ತಿ ಥರ ನೋಡಬೇಕು, ಅದು ಮೊದಲನೇ ವೈರಾಗ್ಯ. ಎರಡನೇ ವೈರಾಗ್ಯ ಎಲ್ಲರನ್ನೂ ಸಮನಾಗಿ ನೋಡಬೇಕು, ಅದು ಎರಡನೇ ವೈರಾಗ್ಯ.
ಓಕೆ.
ಮೂರನೇ ವೈರಾಗ್ಯ ಅಂದರೆ ಯಾವಾಗ ನೀವು ಸಮನಾಗಿ ನೋಡ್ತೀರೋ ಆವಾಗ ಸೃಷ್ಟಿ ಅರ್ಥ ಆಗುತ್ತೆ, ಅದು ಮೂರನೇ ವೈರಾಗ್ಯ. ನಾಲ್ಕನೇ ವೈರಾಗ್ಯ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಯಾವಾಗ ಸೃಷ್ಟಿ ನೋಡ್ತೀರೋ, ಯಾವಾಗ ಎಲ್ಲ ಸೃಷ್ಟಿಯಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳನ್ನು ನೋಡ್ತೀರೋ, whether it is living or non living, ಎಲ್ಲದರಲ್ಲೂ ಶಕ್ತಿ ಕಾಣೋದು ನಾಲ್ಕನೇ ವೈರಾಗ್ಯ. ಸೊ ಇವಾಗ ನಿಮಗೆ ನಿಮ್ಮ ಪಾರ್ಟ್ನರ್ ಹತ್ರ ಅಥವಾ ನಿಮ್ಮ ಅಮ್ಮನ ಹತ್ರ ಅವ್ರೊಳಗಿರ್ತಕ್ಕಂಥ ಶಕ್ತಿನ ನೋಡಿದ್ರೆ ನೀವು ಬಿಟ್ಟೋಗ್ಬೇಕು ಅನ್ಸುತ್ತಾ?
ಇಲ್ಲ.
Exactly this is what is vairagya. ನೀವು ಅವ್ರ ಹತ್ರನೇ ಇದ್ದು ಅವ್ರ ಶಕ್ತಿನ ತಿಳ್ಕೊಳೋ ಅಂಥದ್ದೇ ಜೀವನ. ಸೊ ಅದಕ್ಕೋಸ್ಕರ ನೀವು ವೈರಾಗ್ಯದ ಕಾರ್ಯಕ್ರಮ ಮಾಡಿದ್ರೆ ಮೊದಲು ನಿಮ್ಮೊಳಗೆ ನೀವು ಅನುಭವಿಸ್ತೀರ, ಮೊದಲು ನಿಮ್ಮೊಳಗೆ ಶಕ್ತಿ ಇರ್ತಕ್ಕಂಥ ಶಕ್ತಿನ ನೋಡ್ತೀರ. ಯಾವಾಗ ನಿಮ್ಮೊಳಗಿರ್ತಕ್ಕಂಥ ಶಕ್ತಿನ ನೋಡಿದಾಗ ಕಣ್ಣೊಳಗೂ ಅದೇ ಕುತ್ಕೊಳುತ್ತೆ, ಅದೇ ವಿಚಾರಗಳು ಬರ್ತವೆ. ಆವಾಗ ನೀವು ನಿಮ್ಮ ಅಮ್ಮನ ನೋಡಿ, ಆ ದೃಷ್ಟಿಕೋನದಿಂದ ನಿಮ್ಮ ಅಮ್ಮನ ನೋಡಿ, ನಿಮ್ಮ ಅಪ್ಪಾಜಿನ ನೋಡಿ, ನಿಮ್ಮ ಹಸ್ಬೆಂಡ್ನ ನೋಡಿ, ನೀವೇನು ಯಾರನ್ನೂ ಬಿಟ್ಟೋಗಲ್ಲ. ಇನ್ನು ಇನ್ಫ್ಯಾಕ್ಟ್ ನಿಮಗೆ ಜೀವನದ ಉಲ್ಲಾಸ ಜಾಸ್ತಿ ಆಗುತ್ತೆ, ಆನಂದ ಜಾಸ್ತಿ ಆಗುತ್ತೆ, ಶಾಂತಿ ಅನ್ನೋದು ಬರುತ್ತೆ.
ಓಕೆ.
ಅವರಲ್ಲಿರ್ತಕ್ಕಂಥ ಶಕ್ತಿ ಕೆಟ್ಟ ಶಕ್ತಿನೋ ಒಳ್ಳೆ ಶಕ್ತಿನೋ, ನೀವು ಅವ್ರ ಶಕ್ತಿನ ನೋಡಿದಾಗ ನಿಮ್ಮ ಲೈಫ್ ಡಿಸಿಷನ್ ಮಾಡೋದಕ್ಕೆ ಭಾಳ ಈಸಿ ಆಗುತ್ತೆ.
ಈ ಥರ ಮೀನಿಂಗ್ ಇದೆಯಾ? ಅರ್ಥಪೂರ್ಣವಾಗಿದೆ, ಅರ್ಥಬದ್ಧವಾಗಿದೆಯಲ್ಲ ಹಂಗಾದ್ರೆ ವೈರಾಗ್ಯ ಅಂತ ಹೇಳಿ. ನಾವೆಲ್ಲ ತಿಳ್ಕೊಂಡಿರೋ ವೈರಾಗ್ಯ ಅಂತ ಹೇಳಿದ್ರೆ ಲೌಕಿಕ ಸುಖಗಳನ್ನು ತ್ಯಜಿಸು, ಮನೆ ಬಿಟ್ಟು ಬಾ, ಒಂದು ರೀತಿಯಾಗಿ ತಪಸ್ ಮಾಡಕ್ಕೆ ಕೂತ್ಕೋ, ಇದೇ ವೈರಾಗ್ಯ ಅಂತ ಸಹಜವಾಗಿ ಎಲ್ಲ ತಿಳ್ಕೊಂಡಿದ್ದೀವಿ.
ವೈರಾಗ್ಯ ಅನ್ನೋದು ಇದು ವೈರಾಗ್ಯ. ನಾರ್ಮಲಾಗೆ ನಿಮಗೆ ಅನಿಸಿರುವಂಥ ವೈರಾಗ್ಯಗಳು ಏನಾಗಿದೆ ಅಂದರೆ, ಈಗ ಎಲ್ಲ ಸ್ವಾಮಿಗಳು ಮಾಡೋ ಅಂಥದ್ದು ಏನಿದೆ ಅದು ವೈರಾಗ್ಯದ ಒಂದು ಇನ್ನೊಂದು ಸ್ಥಿತಿ ಅಷ್ಟೇ,
ಇನ್ನು ಒಂದು ಮುಂದಿನ ಹಂತ,
ಮುಂದಿನ ಅಂತ ಹೇಳೋಕ್ಕಾಗಲ್ಲ, ಇನ್ನೊಂದು ಸ್ಥಿತಿ ಅಷ್ಟೇ ಅದು.
ಇನ್ನೊಂದು ಸ್ಥಿತಿ. ಓಕೆ.
ಸನ್ಯಾಸಿಗಳಾಗಿ ಕುತ್ಕೊಳೋ ಅಂಥದ್ದು ಇನ್ನೊಂದು ಸ್ಥಿತಿ ಅಷ್ಟೇ ಅದು, ಅದು ವೈರಾಗ್ಯ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಈಗ ನಮ್ಮಲ್ಲಿ ಎಷ್ಟೋ ಋಷಿಮುನಿಗಳು ವೈರಾಗ್ಯದಲ್ಲಿದ್ದರು, ಎಷ್ಟೋ ಜನ ಮದುವೆನೂ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಮತ್ತೆ ವೈರಾಗ್ಯ ಅಂದರೆ ನೀವು ಹೇಳ್ದಂಗೆ ಎಲ್ಲರನ್ನೂ ಬಿಟ್ಟು ಬರಬೇಕಾಗಿತ್ತಲ್ಲ.
ಹ್ಮ್.
ತನ್ನ ಹೆಂಡ್ತಿನೂ ಕೂಡ ಆಶ್ರಮದಲ್ಲೇ ಇಟ್ಕೊಂಡು ಅವರಿಗೂ ಸಾಧನೆಗಳನ್ನು ಕಲಿಸ್ತಾಯಿದ್ರು.
ಓಕೆ. ಹಾಂ ಹಾಂ.
ಆ ಥರದೊಂದು ವ್ಯವಸ್ಥೆನೂ ಇತ್ತು ನಮ್ಮಲ್ಲಿ. ಆದರೆ ಈಗಿನ ಕಾಲದ ಒಂದು ವ್ಯವಸ್ಥೆ ನೋಡಿದ್ರೆ ತದ್ವಿರುದ್ಧವಾಗಿದೆ. ಬಟ್ ಆದರೆ ಯಾರ್ಯಾರು ಇದರಲ್ಲಿರ್ತಾರೆ, ಜೀವನದಲ್ಲಿರ್ತಾರೆ, ಯಾರು ಈ ಒಂದು ಲೌಕಿಕದಲ್ಲೂ ಇರ್ತಾರೆ, ಅವರಿಗೂ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ.
ಓಕೆ.
ಆ ಟ್ರಾನ್ಸ್ಫಾರ್ಮೇಷನ್ ಆದಾಗ ಅವರು ಸಡನ್ನಾಗೆ ವ್ಯತಿರಿಕ್ತವಾಗಿ ಎಲ್ಲದನ್ನೂ ಬಿಟ್ಟು ಬರೋದಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆ ಅದು ಜವಾಬ್ದಾರಿನೂ ಇರುತ್ತೆ. ಆಗ ಏನು ಮಾಡಬೇಕು, ಅವರು ನಿಧಾನ ಹಂತಗಳನ್ನು ನಿಧಾನಕ್ಕೆ ಹಂತ ಹಂತವಾಗಿ ಹೋಗುವಂಥ ವ್ಯವಸ್ಥೆ ಇದೆ.
ಓಕೆ.
ಸೊ ಅದರಲ್ಲಿ ಈ ಒಂದು ವ್ಯವಸ್ಥೆ ವೈರಾಗ್ಯ ಅನ್ನೋದಿದೆಯಲ್ಲ, ಇದನ್ನು ನಾನು ಎಲ್ಲರಿಗೂ ಕೂಡ ಅನುಭವದ ಮುಖಾಂತರ ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾಯಿದ್ದೀವಿ. ಈಗ ನೀವು ವೈರಾಗ್ಯ ಅಂದಿದ ತಕ್ಷಣ ನಿಮ್ಮಲ್ಲಿ ಏನು ಬಂತು?
ಜೀವನದ ಬಗ್ಗೆ ಜಿಗುಪ್ಸೆ ಬಂದರೆ ವೈರಾಗ್ಯ.
ವೈರಾಗ್ಯ ಅಲ್ವಾ? ನಾನು ಹೇಳ್ತಿರೋವಂಥ ವೈರಾಗ್ಯ ನೀವು ನಿಜವಾಗ್ಲೂ ಮಾಡಿದ್ರೆ ನಿಮಗೆ ಪ್ರೀತಿ ಜಾಸ್ತಿ ಆಗುತ್ತಲ್ವ?
ಖಂಡಿತ.
ನಿಮಗೆ ನಿಮ್ಮ ಅಕ್ಕಪಕ್ಕದಲ್ಲಿದ್ದರ ಹತ್ರ ಯಾರು ಹೆಂಗೆ ಅನ್ನೋದು ಗೊತ್ತಾಗುತ್ತಾ?
ಹ್ಮ್.
ನಿಮಗೆ ಗೌರವ ಉಳಿಯುತ್ತಾ? ನಿಮಗೆ ಜೀವನದಲ್ಲಿ ಫಸ್ಟ್ ಏನು ಬರುತ್ತೆ ಅಂದರೆ ಕ್ಲಾರಿಟಿ ಬರುತ್ತೆ. ಯಾವ ಕ್ಲಾರಿಟಿ? ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡೋದು ಬೇಡ. ಸುಮಾರು ಜನ ಯಂಗ್ಸ್ಟರ್ಸ್ಗಳು ಏನು ಮಾಡಬೇಕು ಏನು ಮಾಡೋದು ಬೇಡ ಅಂತಲೇ ಅವರು ಹೊಡೆದಾಡ್ತಿರೋದು. ಇವತ್ತು 30 ವರ್ಷ ಆಗಿರುತ್ತೆ, 40 ವರ್ಷ ಆಗಿರುತ್ತೆ, ಅವ್ರಿಗೆ ಇನ್ನೂ ಗೊತ್ತಿರಲ್ಲ ಏನು ಮಾಡಬೇಕು ಅಂತ, ಯಾರನ್ನು ಮದುವೆ ಆಗಬೇಕು ಅಂತ ಗೊತ್ತಿರಲ್ಲ, ಯಾರ ಜೊತೆ ಇರಬೇಕು ಅನ್ನೋದು ಗೊತ್ತಿರಲ್ಲ, ಹೆಂಗಿರಬೇಕು ಅಂತ ಗೊತ್ತಿರಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಹಿಂಗೆ ಈ ಥರದ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಿದ್ರೆ ಅಥವಾ ನಮ್ಮದು ಒಂದಿಷ್ಟು ಅನುಭವಪೂರ್ವಕವಾಗಿರ್ತಕ್ಕಂತಹ ಒಂದಿಷ್ಟು ಇದನ್ನು ಅಟೆಂಡ್ ಮಾಡಿದ್ರೆ ಜೀವನದಲ್ಲಿ ಮೊದಲು ನೀವು ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ಅಲ್ವಾ?
ಅದೇ ಮೇನ್ ಬೇಕಾಗಿರೋದು ಜೀವನಕ್ಕೆ.
ಆ ಜೀವನದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾದಾಗ ನಾನೇನು ಯಾವ ದೇವರನ್ನು ತೋರಿಸ್ಬೇಕಾಗಿಲ್ಲ, ದೇವ್ರ ಹತ್ರ ಹೋಗ್ಬೇಕು, ದೇವನ ಹತ್ರ ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅವಾಗ ಅವ್ರ ಲೈಫ್ ಡಿಸಿಷನ್ ತಗೊಂತಾರೆ. ನಮ್ಮಲ್ಲಿ ಸುಮಾರು ಜನ ವಾಲಂಟಿಯರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಮೊದಲನೇ ಹಂತದಲ್ಲಿ ಸಾಧನೆ ಮಾಡಿಕೊಂಡು ಒಂದಿಷ್ಟು ಅವರು ಜೀವನದ ವ್ಯವಸ್ಥೆನಲ್ಲೇ ಇರೋರು.
ಓಕೆ.
ಎಲ್ಲ ಇಂಜಿನಿಯರ್ಸು, ಲೆಕ್ಚರ್ಸು, ಈ ಥರದ್ದು ಸಣ್ಣ ಪುಟ್ಟ ಮಿಡಲ್ ಮಧ್ಯವರ್ತಿ ಜೀವನದಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ತನ್ನ ವೈಯಕ್ತಿಕ ಸಾಧನೆಗಳನ್ನು ಮಾಡಿಕೊಂಡು ಲೈಫಲ್ಲಿ ಒಂದಿಷ್ಟು ಕ್ಲಾರಿಟಿ ಇಟ್ಕೊಂಡು ನಮ್ಮ ಜೊತೆ ಇದ್ದಾರೆ.
ಓಕೆ.
ಸೊ ಅವರಿಗೂ ಕೂಡ ಅವ್ರ ಜೀವನ ಬಿಟ್ಟು ಬನ್ನಿ ಅಂತ ನಾನೆಲ್ಲೂ ಹೇಳಿಲ್ಲ. ಅವ್ರ ಜೀವನದಲ್ಲಿ ಒಂದೊಂದಿಷ್ಟು ಕಾಲಗಳಿರ್ತಾವಲ್ಲ, ಅವನ್ನ ಇಲ್ಲಿಗೆ ಸ್ಪೆಂಡ್ ಮಾಡ್ತಾರೆ. ಇವತ್ತಿನ ಯಂಗ್ಸ್ಟರ್ಸ್ಗಳಿಗೆ ಏನಾಗಿದೆ ಅಂದರೆ, ಜೀವನದಲ್ಲಿ ಎಂಜಾಯ್ಮೆಂಟ್ ಮಾಡೋದು ಅಂತ ಹೇಳಿದ್ರೆ ರೆಸಾರ್ಟಿಗೆ ಹೋಗೋದು ಆ ಥರ ಇದೆ.
ಹ್ಮ್.
ನಾನು ಹೋಗಬೇಡಿ ಅಂತ ಹೇಳ್ತಲ್ಲ, ಹೋಗಿ ಎಂಜಾಯ್ ಮಾಡಿ. ಬಟ್ ಇದನ್ನೂ ಬಂದು ಒಂದ್ಸತಿ ಅದೇ ಮಟ್ಟದ ಒಂದು ಇಂಟ್ರೆಸ್ಟಿಂದ ಇದನ್ನೂ ಒಂದ್ಸತಿ ಪರ್ಸ್ಯೂ ಮಾಡಿದ್ರೆ ಪ್ರಾಬಬಲಿ ಅಯ್ಯೋ ನಿಮಗೆ ಯಾರು ಬೇಕಾಗಿರಲ್ಲ ಇರಲಿ.
ಅಂದ್ರೆ ಇದ್ರಲ್ಲೂ ಮನೋರಂಜನೆ ಸಿಗುತ್ತಾ? ಓಕೆ.
ನಿಮಗೆ ಮನೋರಂಜನೆ ಬೇಕು ಅಂದರೆ ಒಂದು TV ಇರಬೇಕು, ಒಂದು ಮೊಬೈಲ್ ಇರಬೇಕು, ಇಂಟರ್ನೆಟ್ ಇರಬೇಕು, ಮತ್ತು ಇನ್ನೊಂದು ಯಾರು ಇರಬೇಕು ನಿಮಗೆ ಆನಂದ, ಫ್ರೆಂಡ್ಸು ಯಾರ್ಯಾರು ಇರಬೇಕು.
ಫ್ರೆಂಡ್ಸ್ ಜೊತೆಗೆ.
ನೀವು ಈ ಹಂತದ ಒಂದು ಆಧ್ಯಾತ್ಮದ ನಿಲುವುಗಳಿಗೆ ಬಂದಿರೆ ನಿಮಗೆ ನೀವೇ ಎಂಜಾಯ್ ಮಾಡಿಕೊಂಡು ನೀವು ಅಲೋನ್ ಒಬ್ಬರೇ ಇದ್ದರೂ ಕೂಡ ನಿಮ್ಮೊಳಗಿರ್ತಕ್ಕಂಥ ಸಂತೋಷವನ್ನು ನೆಂದು, ನಿಮ್ಮೊಳಗಿರ್ತಕ್ಕಂಥ ಆನಂದವನ್ನು ನೆಂದು ನೀವು ಒಳ್ಳೆ ಪಾಸಿಟಿವಿಟಿ ಆಗಿ ಇದ್ದು ನೀವು ಒಬ್ಬರಾಗಿರೋದಕ್ಕೆ ಸಶಕ್ತರಾಗ್ತೀರಾ.
ಅಂದರೆ ಆಧ್ಯಾತ್ಮದ ಬಗ್ಗೆ ನಾವು ಒಲವು ತೋರಿಸಿದ್ರೆ ಬೇರೆ ನಮ್ಮ ಸಂತೋಷನ ಬೇರೆ ಇನ್ಯಾರಲ್ಲೂ ಹುಡ್ಕೋ ಅವಶ್ಯಕತೆ ಇಲ್ಲ.
ಬೇಕಾಗೇ ಇಲ್ಲ.
ಏಕೆಂದರೆ ನಾವೇನಾದ್ರು ಸ್ವಲ್ಪ ಟೈಮ್ ಒಬ್ಬರೇ ಇದ್ದಾಗ ಒಂಟಿತನ ಕಾಡುತ್ತೆ, ಜೊತೆಗೆ ಯಾರೂ ಇಲ್ಲ ಅನಿಸುತ್ತೆ, ಯಾರು ಕಾಲ್ ಮಾಡಿಲ್ಲ, ನಮ್ಮವ್ರು ಯಾರು ಕೇರ್ ಮಾಡ್ತಾ ಇಲ್ಲ ಅನಿಸುತ್ತೆ. ಇದೆಲ್ಲ ತಿಳ್ಕೊಂಡಾಗ ಯಾರೇನು ಬೇಕಾಗಿಲ್ಲ, ನನ್ನಲ್ಲಿರೋ ಸಂತೋಷವನ್ನು, ನನ್ನ ಬದುಕಿಗೆ ಬೇಕಾದ ಸಂತೋಷ ನಾನೇ ಕಂಡ್ಕೊಳ್ತೀನಿ ಅಂದಂಗಾಯ್ತು.
ಹೌದು, ಇದು ಅದಕ್ಕೋಸ್ಕರನೇ ಇರೋದು. ಆಧ್ಯಾತ್ಮ ಅಂತ ಹೇಳಿದ್ರೆ ಆತ್ಮದ ಒಂದು
ಆಧ್ಯಾತ್ಮ ಎಲ್ಲ ವಯಸ್ಸಾದವರಿಗೆ ತಾನೇ?
<laughs> ಅದೇ ಮತ್ತೆ
ಹರಿಜಿ ಅವರೇ, ಆಧ್ಯಾತ್ಮ ಎಲ್ಲ ವಯಸ್ಸಾದವರಿಗೆ ತಾನೇ, ನಮ್ಮಂಥ ಯಂಗ್ಸ್ಟರ್ಗೆಲ್ಲ ಯಾಕೆ?
ನೋಡಿ, ಯಂಗ್ಸ್ಟರ್ಸ್ಗಳಿಗೂ ಈಗ ನೋಡಿ, ಯಾರ್ಯಾರಿಗೆ ದೇಹ ಮತ್ತು ಮನಸ್ಸಿರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಒಂದಿಷ್ಟು ಆಧ್ಯಾತ್ಮದ ನಿಲುವುಗಳು ಬೇಕೇ ಬೇಕು.
ಆಧ್ಯಾತ್ಮ ಅಂದರೆ ಬರೀ ಪೂಜೆನ, ಪುರಸ್ಕಾರನ, ಬೆಳಗ್ಗೆ 4 ಗಂಟೆಗೆ ಎದ್ದು ಮಂತ್ರಗಳನ್ನು ಪಠನೆ ಮಾಡಬೇಕಾ, ಮತ್ತು ಸಂಜೆ ಬೇಗ ಸೂರ್ಯ ನಮಸ್ಕಾರ ಅದು ಇದು ಅಂತೆಲ್ಲ ಮಾಡಿಕೊಂಡು ಬೇಗ ಮಲಗಬೇಕಾ, ಈ ಫೋನು ಗೀನು ಎಲ್ಲ ಕಂಟ್ರೋಲ್ ಮಾಡಬೇಕಾ, ಹೇಗೆ ಆಧ್ಯಾತ್ಮ?
ಆಧ್ಯಾತ್ಮ ಅಂದರೆ ಇದೇ ಒಂದು ಪರ್ಸೆಪ್ಷನ್ ಇರೋದು. ಬೆಳಗ್ಗೆ ಎದ್ದಿದ ತಕ್ಷಣವೇ TV channel ಹಾಕಿದ ತಕ್ಷಣವೇ ನಿಮಗೆ ಗೊತ್ತಿರೋ ಆಧ್ಯಾತ್ಮ ಅಂದರೆ ಅವರು ನೋಡಿದ ತಕ್ಷಣ ಅವರು ಮೂರು ನಾಮ ಬಳ್ಕೊಂಡಿರ್ತಾರೆ, ಅವರು ಮತ್ತು ನಾಮಗಳು ಬರ್ಕೊಂಡು ಅವರು ವಿಚಿತ್ರವಾದಂಥ ಡ್ರೆಸ್ ಹಾಕೊಂಡಿರ್ತಾರೆ. ಅದನ್ನ ನೋಡಿ ನಾವು ಭಯ ಬಿದ್ದಿದ್ದೀವಿ, ಆಧ್ಯಾತ್ಮ ಅದೇ ಆಧ್ಯಾತ್ಮ ಅಂತ ನಾವು ತಿಳ್ಕೊಂಡಿದ್ದೀವಿ, ಕರೆಕ್ಟಾ?
ಹೌದು.
ಒಂದು ಪರ್ಸೆಪ್ಷನಿಗೆ ಬಿದ್ದಿದೆ. ಆಧ್ಯಾತ್ಮ ಅಂದರೆ ನಿಜವಾಗ್ಲೂ ಆಧ್ಯಾತ್ಮ ಅಂದರೆ ಸೆಲ್ಫ್ ಟ್ರಾನ್ಸ್ಫಾರ್ಮ್ ಅಂದರೆ ನಮ್ಮೊಳಗಿರ್ತಕ್ಕಂಥ ಶಕ್ತಿಯನ್ನು ಅರ್ಥ ಮಾಡಲಿಕ್ಕೆ ನಮ್ಮೊಳಗಿರ್ತಕ್ಕಂಥ ಆತ್ಮದ ಅನುಭವಗಳು ಆಧ್ಯಾತ್ಮ. ಈಗ ನಮ್ಮೊಳಗಿರ್ತಕ್ಕಂಥ ಶಕ್ತಿನ ಅರ್ಥ ಮಾಡ್ಕೊಳೋದೇ ಆಧ್ಯಾತ್ಮ.
ಓಕೆ.
ಇದಕ್ಕೆ ಅದು ನಮ್ಮೊಳಗಿರ್ತಕ್ಕಂಥ ಶಕ್ತಿ ಅಂತ ಹೇಳಿದ್ರೆ ಮತ್ತೆ ಇದು ತುಂಬ ವಾಸ್ಟ್ ಆಗುತ್ತೆ. ನಿಜವಾಗ್ಲೂ ಆಧ್ಯಾತ್ಮ ಅಂತ ಹೇಳಿದ್ರೆ ನಿಮ್ಮೊಳಗಿರ್ತಕ್ಕಂಥ ಏನೋ ಒಂದು ಶಕ್ತಿ ಇದೆ. ಈ ಶಕ್ತಿನ ನಾವು ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮುಖಾಂತರ, ನಮ್ಮ ಒಂದು ಬುದ್ಧಿಯ ಮುಖಾಂತರ, ನಮ್ಮ ಒಂದು ಅನುಭವದ ಮುಖಾಂತರ ಅರ್ಥ ಮಾಡ್ಕೊಳೋದೇ ಆಧ್ಯಾತ್ಮ. ಸೊ ಇದಕ್ಕೆ ಹಲವಾರು ಸಾಧನೆಗಳಿದೆ. ಈ ಸಾಧನಾತ್ಮಕ, ಈಗ ನೀವು ಓದ್ತಿರ್ಬೇಕಾರೆ ಬೆಳಗ್ಗೆ ಎದ್ದೇ ಹೋಗ್ಬೇಕು ಸ್ಕೂಲಿಗೆ, ನೀವು ಟೀಚರ್ಗಳು ಕೇಳ್ದಂಗೆ ಇರಬೇಕು ಅಲ್ವಾ?
ಹೌದು.
ಅವಾಗಷ್ಟೇ ನಿಮಗೆ ABCD ಬರೋದು, ಅ ಆ ಇ ಬರೋದು. ಹಂಗೇನೆ ಇದು ಕೂಡ ಅಷ್ಟೇ, ಒಂದು ಪ್ಲ್ಯಾಟ್ಫಾರ್ಮ್ ಅಷ್ಟೇ. ಇಲ್ಲಿನ ಒಂದು ಆಧ್ಯಾತ್ಮ, ಇಲ್ಲಿನ ಒಂದು ಪಾಠಗಳನ್ನು ಕಲಿಬೇಕು ಅಂದಾಗ ಒಂದು ಡಿಸಿಪ್ಲಿನ್ ರೊಟೀನ್ ಇರುತ್ತೆ. ಅದನ್ನು ನಾವು ಅಲ್ಲಗೆಳೆಯಂಗಿರಲ್ಲ, ನಾವು ಶಿಸ್ತುಬದ್ಧವಾಗಿ ಇರಬೇಕಾಗಿ ಬರುತ್ತೆ.
ಶಿಸ್ತುಬದ್ಧವಾಗಿರ್ಬೇಕು.
ಆದರೆ ಅದನ್ನೇ ನಾವು ಆಧ್ಯಾತ್ಮ ಅಂತ ತಿಳ್ಕೊಬಾರ್ದು.
ಓಕೆ.
ಸೊ ನಾವು ಶಿಸ್ತುಬದ್ಧ ಅನ್ನೋದು ಇದೆಲ್ಲವೂ ಬರೋದು ಯಾವಾಗ ಅಂದರೆ, ನಿಮಗೆ ಪಾಠಶಾಲೆಗೆ ಹೋಗಿ ಕಲಿಬೇಕಾದಂಥ ಇಂಟ್ರೆಸ್ಟ್ ಇರಬೇಕೇ ವಿನಃ ಬೆಳಗ್ಗೆ ಎದ್ದು ಹೋಗ್ಬೇಕಲ್ಲ ಅನ್ನೋದೊಂದು ಧೋರಣೆ ಇದ್ದರೆ ನಿಮಗೆ ಆಧ್ಯಾತ್ಮ ಎಲ್ಲ ಅರ್ಥ ಆಗುತ್ತೆ. ನನಗೆ ಇದರಲ್ಲಿ ಎಕ್ಸೆಲ್ ಆಗಬೇಕು, ನನಗಿದು ಅರ್ಥ ಆಗಬೇಕು ಅನ್ನೋದೊಂದು ಎಲ್ಲರಿಗೂ ಬರಬೇಕು. ಈಗ ನೋಡಿ, ನೀವು ಯಾರೋ ಒಬ್ಬರು ಹಿಂಗೆ ಯಂಗ್ಸ್ಟರ್ಸ್ಗಳು ಸುಮಾರು ಜನ ಬರ್ತಾರಲ್ವಾ, ಅವರು ಜೀವನದಲ್ಲಿ ಯಾವುದೋ ಒಂದು ಲವ್ ಆಗುತ್ತೆ. ಲವ್ ಆದಮೇಲೆ ಒಂದಿಷ್ಟು ಅವರಿಗೆ ಲವ್ ಬ್ರೇಕಪ್ಪು ಆಗುತ್ತೆ.
ಓಕೆ.
ಆವಾಗ ಮನಸ್ಸು ಏನಾಗುತ್ತೆ, ಸ್ವಲ್ಪ ಚಂಚಲತೆ ಆಗುತ್ತೆ.
ಚಂಚಲತೆ
ಚಂಚಲತೆ ಆಗಲ್ಲ, ಒಂಥರ ವ್ಯತಿರಿಕ್ತವಾದ ಪೇಯ್ನ್ ಆಗುತ್ತೆ. ಅಲ್ಲಿ ಎಮೋಷನ್ಸ್ ಎಲ್ಲ ಡ್ರೈವ್ ಆಗುತ್ತೆ, ಬೇರೆ ಬೇರೆ ಥರ ಅಪ್ ಆ್ಯಂಡ್ ಡೌನ್ ಆಗುತ್ತೆ ಅಲ್ವಾ?
ಮಾನಸಿಕವಾಗಿ ಖಿನ್ನತೆಗೊಳಗಾಗುತ್ತೆ
ಸೊ ಆ ಖಿನ್ನತೆಗೆ ಒಳಗಾದ್ಮೇಲೆ ಅವನಿಗೆ ಅವಾಗ ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಸೊ ಈಗ ಮನಸ್ಸು ನಿಮ್ದೊಂಥರ ನೆಗೆಟಿವ್ ಶೇಡಿಗೆ ಹೋಯ್ತು. ಇದನ್ನು ಮನಸ್ಸನ್ನೇ ನಾವು ಪಾಸಿಟಿವ್ ಶೇಡಿಗೆ ತಗೊಂಬಂದರೆ ಈ ಥರದ್ದೆಲ್ಲ ಅನುಭವಗಳು ಆದರೂ ಕೂಡ, ಸಪೋಸೇ ನಿಮಗೆ ಇದರಲ್ಲಿ ಈ ಥರದ ಒಂದು ಜರ್ನಿನಲ್ಲಿ ನಿಮಗೆ ಏನಾರೋ ಒಂದು ಫೇಲ್ಯೂರ್ ಆದರೂ ಕೂಡ ಮನಸ್ಸು ಭಾಳ ಸ್ಥಿರವಾಗಿರುತ್ತೆ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಲೋ ಫೀಲ್ ಆಗಲ್ಲ. ಯಾಕೆಂದರೆ ನಿಮಗೆ ನಿಮ್ಮೊಳಗಿರ್ತಕ್ಕಂಥ ಶಕ್ತಿಯ ಅರಿವು ಬಂದ್ಬಿಟ್ಟಿರುತ್ತೆ.
ಓಕೆ.
ಸೊ ಅದಕ್ಕೋಸ್ಕರ ನೀವು whether it is a positive or negative ಎಲ್ಲವನ್ನು ಕೂಡ ಒಂದು ದೃಷ್ಟಿಯಿಂದ ನೋಡೋದಕ್ಕೆ ನಿಮಗೊಂದು ಸಾಧ್ಯ ಆಗುತ್ತೆ.
ಸಾಧ್ಯ ಆಗುತ್ತೆ. ಅದೇ ಮೇನ್ ಬೇಕಾಗಿರೋದು. ಎಲ್ಲವನ್ನು ಒಂದೇ ದೃಷ್ಟಿಯಿಂದ ನೋಡೋದಿದೆಯಲ್ಲ, ಅದು ಅಸಾಧ್ಯ.
ನೀವು ಬನ್ನಿ, ನಾವು ಮಾಡ್ತೀವಿ ನಿಮಗೆ. ನಿಮ್ಮೊಳಗೆ ಯಾವ ಥರ ಥಾಟ್ಸ್ ನಿಂತಿದೆಯಾ?
ತುಂಬ ಥಾಟ್ಸ್ಗಳಿದೆ.
ಅಲ್ಲಲ್ಲ, ಥಾಟ್ಸ್ ನಿಂತಿದೆಯಾ ಯಾವಾಗ್ಲಾರು?
ಹ್ಮ್ ಹ್ಮ್
ನೀವು ನಮ್ಮದು ಒಂದು ವಿಕಾಸ ಅಂತ ಇದೆ.
ಹ್ಮ್.
ಫಸ್ಟು ಒಂದು ನಮ್ಮದು ಒಂದು ಫಸ್ಟೇ ನಮ್ಮಲ್ಲಿ 22 ಒಂದು ಸಾಧನಾ ಕ್ರಮಗಳಿದೆ, ಅವನ್ನೆಲ್ಲ ನಾವು ಡಿಸೈನ್ ಮಾಡಿದ್ದೀವಿ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್
ಮೊದಲಿಗೆ ವಿಕಾಸ ಅಂತಿದೆ. ನಿಮಗೆ ನೀವು ನಮ್ಮನ್ನು ನಂಬೇಡಿ, ನೀವು ಏನು ಮಾಡಿ ಅಂದರೆ ನಮ್ಮದೊಂದು ಕೋರ್ಸ್ ತಗೊಳ್ಳಿ, ವಿಕಾಸ ಅಂತ.
ಹ್ಮ್.
ನಿಮ್ಮೊಳಗೆ ಥಾಟ್ಸು ನಿಂತಿಲ್ಲ ಅಂತ ನೀವು ನನಗೆ ಹೇಳ್ತಾ ಇರ. ಎಷ್ಟು ವರ್ಷ ನಿಮಗೆ ಅಲ್ವಾ?
ನನಗೆ 30.
30 ವರ್ಷದ ತನಕನೂ ಥಾಟ್ಸು ನಿಮ್ಮ ಕೈಗೆ ನಿಮ್ಗೆ ಬಂದಿಲ್ಲ. ಥಾಟ್ಸ್ ರ್ಯಾಂಡಮ್ ಬರುತ್ತೆ, ಹೋಗುತ್ತೆ ಅಲ್ವಾ?
ಹೋಗುತ್ತೆ.
ನಿಮಗೆ ಯಾವ ಥರ ಥಾಟ್ಸ್ ನಿಂತಿದೆಯಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಕ್ಲಾಸಿಗೆ ಬನ್ನಿ, ನಿಮಗೆ ಥಾಟ್ಲೆಸ್ ಸ್ಟೇಟನ್ನು ಎಕ್ಸ್ಪೀರಿಯನ್ಸ್ ಮಾಡಿಸ್ತೀವಿ.
ಯೋಚನೆಗಳೇ ಇಲ್ಲ.
ಯೋಚನೆಗಳೇ ಇಲ್ಲ ಅಂದರೆ ಏನಂತ ಅರ್ಥ ಅಂದರೆ, ಯೋಚನೆಗಳೇ ನಿಮಗೆ ಒಂದೊಂದು ಟೈಮ್ ಬರೋದಿಲ್ಲ. ನೀವು ಯೋಚನೆನೇ ಇಲ್ದಲೇ ಒಂದು ಸತಿ ಕುತ್ಕೊಂಡ್ರೆ ಈ ಜಗತ್ತನ್ನ ಅವಾಗ ನೋಡಿದ್ರೆ ನಿಮಗೆ ಅನಿಸುತ್ತೆ, ಇನ್ನೊಂದು ಥರದ ಜೀವನ ಗೊತ್ತಾಗುತ್ತೆ.
ಓಕೆ.
ಆವಾಗ ಯೋಚನೆಗಳೇ ಬರಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೈಂಡು ರಿಫ್ರೆಶ್ಮೆಂಟ್ ಆಗ್ತಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ಬರೀ ಕಲೆಕ್ಷನ್ ಆಗ್ತಿದೆ, ಎಲ್ಲೂ ರಿಫ್ರೆಶ್ಮೆಂಟ್ ಆಗ್ತಿಲ್ಲ. ಈಗ ನೀವು ಒಂದು ಮೂವಿಗೆ ಹೋಗ್ತೀರಾ, ಮೂವಿನಲ್ಲಿ ಏನಾಗುತ್ತೆ, ಅಲ್ಲಿ ತುಂಬ್ಕೊಂತೀರ ಅಷ್ಟೇ, ಅದನ್ನು ನಾವು ರಿಫ್ರೆಶ್ಮೆಂಟ್ ಆಗ್ತೀವಿ ಅಂತ. ಯಾಕೆಂದರೆ ಬೇರೆ ಥಾಟ್ಸ್ಗಳೆಲ್ಲ ಮರ್ತೋಗುತ್ತೆ ಆ ಕ್ಷಣಕ್ಕೆ.
ಆ ಕ್ಷಣಕ್ಕೆ.
ಬಟ್ ಆದರೆ ನೀವು ಮನೆಗೆ ಬಂದಿದ ತಕ್ಷಣ ಅದೇ ಯುದ್ಧ ಅಲ್ವಾ, ಮತ್ತೆ ಯುದ್ಧ.
ಹೌದು. ಮತ್ತೆ.
ಸೊ ನಮ್ಮಲ್ಲಿ ಆ ಥರದ್ದಿಲ್ಲ, ಅಧ್ಯಾತ್ಮದ ವ್ಯವಸ್ಥೆನಲ್ಲಿ ಆ ಥರ ಇಲ್ಲ. ನೀವು ಇಲ್ಲಿ ಬಂದ್ರೆ ಒಂದು ಪ್ರೋಸೆಸ್ ಮಾಡಿದ್ರ ನಿಮಗೆ ಕಂಪ್ಲೀಟಾಗಿ ಮೈಂಡ್ ಎಂಟಿ ಆಗುತ್ತೆ. ಮೈಂಡ್ ಎಂಟಿ ಆದಾಗ ಅದು ಒಂದು ಏನಂದರೆ ರಿಫ್ರೆಶ್ಮೆಂಟ್ ಅಂತ ಅರ್ಥ. ಇನ್ನೊಂದು ಏನಾರು ಹೊಸ ಹೊಸ ಕೆಲಸಗಳು ಮಾಡೋದಕ್ಕೆ ನಿಮಗೆ ನಿಮ್ಮ ಮೈಂಡು, ನಿಮ್ಮ ದೇಹ ಸಪೋರ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕಾಗಿ ನಮ್ಮಲ್ಲಿ ವಿಕಾಸ ಕಾರ್ಯಕ್ರಮ ಅಂತಿದೆ.
ಓಕೆ.
ನಾವು ನಿಮಗೆ ಚಾಲೆಂಜ್ ಮಾಡ್ತೀವಿ, ನಿಮಗೆ ಥಾಟ್ಸ್ ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಆಮೇಲೆ ಅಯ್ಯೋ ನನಗೆ ಇದು ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತ.
ಅಂದರೆ ಇಷ್ಟು ದಿನ ಎಲ್ಲರೂ ಯೋಚನೆ, ಏನಪ್ಪ ಮಲಗಿದ್ರು ಯೋಚನೆ, ಕೂತ್ರು ಯೋಚನೆ, ಎಲ್ಲ ಯೋಚನೆಗಳು ಬರ್ತಾ ಇರ್ತಾವೆ, ಆವಾಗ ಒಂದಲ್ಲ ಒಂದು ಅಂತ ಹೇಳ್ತಾ ಇರ್ತೀವಿ. ಇಲ್ಲಿಗೆ ಬಂದು ಯೋಚನೆಗಳೇ ಬರಲ್ಲ ಅಂತ ಹೇಳ್ತಾ ಇದ್ದೀರಲ್ಲ.
ನೀವು ನಮ್ಮಲ್ಲಿ ಕಾರ್ಯಕ್ರಮಗಳು ಇದೊಂದೇ ಅಲ್ಲ ನಾವು ಮಾಡೋದು, ಇದೊಂದೇ ಮಠನ ನಡೆಸೋದು ಭಾಳ ಸಣ್ಣದಾದಂಥ ಜನಗಳು ನಡೆಸ್ತಾರೆ, ಇದು ನಾನೇನು ಮಾಡಲ್ಲ. ನಮ್ಮವು ಆ್ಯಕ್ಚುಲ್ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ ಸಾಧನಾ ಕಾರ್ಯಕ್ರಮಗಳು.
ಓಕೆ.
ನಮ್ಮಲ್ಲಿ ಸಾಧನಾ ಕಾರ್ಯಕ್ರಮಗಳು ನಿಮ್ಮನ್ನು ಎಂಪವರ್ಮೆಂಟ್ ಮಾಡೋದಕ್ಕೋಸ್ಕರನೇ ಇರೋವಂಥದ್ದು ಅದು ವ್ಯವಸ್ಥೆ. ಸೊ ನೀವು ಒಂದು 15 ನಿಮಿಷಗಳ ಕಾಲ ಥಾಟ್ಲೆಸ್ಸಾಗಿ ಕೂತ್ಕೊಂಡ್ರೆ ನೀವೇನು ಅಚೀವ್ ಮಾಡೋಕ್ಕಾಗಲ್ಲ, ನೀವೇನು ಅಚೀವ್ ಮಾಡೋಕ್ಕಾಗಲ್ಲ.
ಹ್ಮ್
ಎಲ್ಲವನ್ನೂ ಅಚೀವ್ ಮಾಡ್ಬೋದು.
ಹ್ಮ್.
ನಿಮಗೆ ನಿಮ್ಮ ಮನಸ್ಸು ಮತ್ತು ದೇಹ ಸಪೋರ್ಟ್ ಮಾಡಿದ್ರೆ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಷ್ಟೇ.
ಎಲ್ಲವನ್ನು ಮಾಡ್ಬೋದು. ಹ್ಮ್.
ಅದಕ್ಕೋಸ್ಕರ ಆಧ್ಯಾತ್ಮ ಅದು ಭಾಳ ಸಣ್ಣದಾದಂಥ ಆಧ್ಯಾತ್ಮ, ಲೌಕಿಕವಾದಂಥ ಆಧ್ಯಾತ್ಮ.
ಓಕೆ.
ಆದರೆ ಪರಿಪೂರ್ಣವಾದಂಥ ಆಧ್ಯಾತ್ಮ ಇನ್ನೊಂದು ಪ್ಯಾರಲಲ್ಗೆ ಬೇರೆಯವ್ರಿಗೆ ಬೇಕು ಅನ್ನಿಸ್ದಾಗ ಅವರು ಇನ್ನೂ ಮುಂದೆ ಮುಂದಕ್ಕೆ ಹೋಗ್ತಾ ಹೋಗ್ತಾರೆ, ಅದು ಬೇರೆದು.
ಓಕೆ.
ಆಮೇಲೆ ನಾನು ಅದು ಕಂಪ್ಲೀಟ್ ಮಾಡಿದೆ, ಲಾಸ್ಟ್ ಪ್ರೋಸೆಸ್ ಶಿವ ಮೆಡಿಟೇಷನು. ಅದು ಏನಾಯ್ತಂದರೆ ನನ್ನ ಒಳಗೆ ಇಷ್ಟು ದಿನ ಇದ್ದಿದ್ದ ಕಾನ್ಫ್ಲಿಕ್ಟ್ಸ್ ಎಲ್ಲ ಅಟ್ ಎ ಟೈಮ್ ಡೆಸ್ಟ್ರಾಯ್ ಆಯಿತು ನನಗೆ ಆ ಪ್ರೋಸೆಸ್ಸಲ್ಲಿ.